ಮಾನ್ಯ ಅಧ್ಯಕ್ಷರೇ, ಇದು ಹಜರತ್ ಸೈಯದ್ ಖಾದ್ರಿ ಮೊಹಮ್ಮದ್ ಶಾ ದರ್ಗಾ ಇದೆಯಲ್ಲ, ಬಹಳ ವರ್ಷಗಳಿಂದ ಇದ್ದಂತ ದರ್ಗಾ ಇದು. ನಾನು ಮುಖ್ಯಮಂತ್ರಿ ಆಗಿರುವಾಗಲೂ ಕೂಡ ಈ ವಿಷಯ ಬಂದಿತ್ತು. ನಾನು ಹೇಳಿದೆ, ದರ್ಗಾ ಇರ್ಬೋದು, ಗುಡಿ ಇರ್ಬೋದು, ಯಾವುದನ್ನು ಮುಟ್ಟಕ್ಕೆ ಹೋಗ್ಬೇಡಿ, ಬೇಕಾದ್ರೆ ಅದ್ರ ಎದುರುಗಡೆ ಜಾಗದಲ್ಲಿ ಅಕ್ವೈರ್ ಮಾಡ್ಕೊಂಡು ಸ್ವಲ್ಪ ರಸ್ತೆಗೆ ನಿಮ್ಗೆ ಅಗ್ಲ ಅಗ್ಲ ಮಾಡಬೇಕು ಅನ್ನೋದಾದ್ರೆ ಮಾಡ್ಕೊಳ್ಳಿ, ಇದನ್ನ ಮಾತ್ರ ಬಿಟ್ಟುಬಿಡಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ಮಾಡಿರ್ಲಿಲ್ಲ ನಾವು. ಈಗ ರಸ್ತೆ ಆಗ್ಬಿಟ್ಟದೆ, ಅಲ್ಲಿ ಬಿ ಆರ್ ಟಿ ಸಿ ರಸ್ತೆ ಆಗ್ಬಿಟ್ಟದೆ, ವಾಹನಗಳೆಲ್ಲ ಓಡಾಡ್ತಾ ಇದ್ದಾವೆ. ಬಟ್ ಈಗ ಇದ್ದಕ್ಕಿದ್ದಾಗ್ಲೇನೆ ಅದನ್ನ ತೆರವುಗೊಳಿಸ್ತಕ್ಕಂಥ ಆದೇಶ ಸರ್ಕಾರದಲ್ಲಿ ಏನಾಗಿದೆ, ಸ್ಟೇ ಕೊಟ್ಟಿದ್ರು, ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಯ್ತು. ಸ್ಟೇ ವೆಕೇಟ್ ಆದ ತಕ್ಷಣ ಸ್ವಾಧೀನ ತಗೋಬೇಕು, ಅದನ್ನ ತೆರವುಗೊಳಿಸ್ಬಿಡ್ಬೇಕು ಅಂತ ಏನಿಲ್ಲ. ಅವ್ರ ಜೊತೆ ಕರೆದು ಮಾತಾಡ್ಬೋದಾಗಿತ್ತು. ನೀವು ನೀವು ತೆರವುಗೊಳಿಸ್ಬೇಕು ಅನ್ನೋಗಿದ್ರೆ ಅಲ್ಲಿ ಬೇರೆ ಗುಡಿಗಳು ಇದ್ದಾವೆ, ಶಿವಾನಂದ ಮಠ ಅಂತ ಇದೆ, ಉಣಕಲ್ ಸಿದ್ದಪ್ಪ ಸಿದ್ದಪ್ಪಜ್ಜರ ಮಠ ಅಂತ ಇದೆ, ಉಣಕಲ್ ಮಹಾಲಿಂಗೇಶ್ವರ ಗುಡಿಗಳಿದ್ದಾವೆ, ಹಿಂದೂ ದೇವಾಲಯಗಳು ಕೂಡ ಇದ್ದಾವೆ, ಮಠಗಳು ಕೂಡ ಇದ್ದಾವೆ. ಇದು ಕೂಡ ಈ ದರ್ಗಾನು ಕೂಡ ಇತ್ತು. ಈ ದರ್ಗಾ ಒಂದು ರೀತಿ ಸರ್ವಧರ್ಮ ಸಮನ್ವಯ ಇದ್ದಂಥ ದರ್ಗಾ. ಎಲ್ಲ ಜನರು ಕೂಡ, ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸಲ್ಮಾನರು ಎಲ್ಲರೂ ಕೂಡ ಹೋಗ್ತಿದ್ರು ಈ ದರ್ಗಕ್ಕೆ. ಅಂತ ದರ್ಗನ ಈಗ ತೆಗೆದಾಕ್ಬಿಟ್ರೆ ಇದೇನಾಗುತ್ತೆ, ಜನರಿಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಇರ್ತದೆ. ಇದೇ ಇದರಿಂದಲೇ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತದೆ. ಇದು ದ್ವೇಷದ ರಾಜಕಾರಣಕ್ಕೆ ಎಡೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಆಗ್ತದೆ. ಅದಕ್ಕೆ ನಾನು ನಿನ್ನೆ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ದೆ, ಇದು ತೆರವು ಮಾಡಕ್ ಹೋಗ್ಬೇಡಿ ಅಂತ ಹೇಳಿದ್ದೆ. ಪೊಲೀಸ್ ಕಮಿಷನರ್ಗೂ ಕೂಡ ಹೇಳಿದ್ದೆ, ಅಲ್ಲಿ ಡಿ ಸಿಗೂ ಕೂಡ ಹೇಳಿದ್ದೆ. ಅವರು ಇಲ್ಲ, ಮುಖ್ಯಮಂತ್ರಿಗಳು ಸರ್ಕಾರದಿಂದ ಆದೇಶ ಬಂದ್ಬಿಟ್ಟದೆ, ನಾವೇನು ಮಾಡೋಕ್ಕಾಗಲ್ಲ, ತೆರವು ಮಾಡಬೇಕು ಅಂತ ಅವ್ರ ಅಸಹಾಯಕತೆಯನ್ನು ಎಕ್ಸ್ಪ್ರೆಸ್ ಮಾಡಿದ್ರು. ಆಮೇಲೆ ಮುಖ್ಯಮಂತ್ರಿಗಳಿಗೆ ನಾನು ಫೋನ್ ಮಾಡಿ ಹೇಳಿದೆ, ಮಾಡಬೇಡಿ, ಇದನ್ನು ಮಾಡಕ್ ಹೋಗ್ಬೇಡಿ, ಇದರಿಂದ ಜನರಲ್ಲಿ ಅಶಾಂತಿ ನಿರ್ಮಾಣ ಆಗತ್ತೆ. ಆ ಭಾಗದಲ್ಲಿ ಶಾಂತಿ ಸೌಹಾರ್ದತೆ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಅಲ್ಲಿ ಉದ್ವಿಗ್ನ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಅದರಿಂದ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ, ಅದು ಅದು ಮಾಡಕ್ ಹೋಗ್ಬೇಡಿ ಅಂತ ಹೇಳಿದ್ದೆ. ಒಂದ್ ವೇಳೆ ಅವ್ರ ಜೊತೆ ಕರೆದು ಮಾತಾಡಿ ಕರೆದು ಮಾತಾಡಿ. ಈಗ ಒಡೆಯಕ್ಕೆ ಬೆಳಿಗ್ಗೆನೆ ಆರು ಗಂಟೆಗೆ ಎಲ್ಲ ಪೊಲೀಸ್ನವ್ರು ಹಾಕಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಎಲ್ಲ ಹಾಕಿ ಮಾಡಿ ಮಾಡ್ಬಿಟ್ಟಿದ್ದಾರೆ. This is not correct.
ಮತ್ತೆ ರಸ್ತೆಗೇನು ಅಡ್ಡ ಇಲ್ಲ ಅಲ್ಲಿ. ಒಂದ್ ವೇಳೆ ನೀವು ರಸ್ತೆ ಅಗಲೀಕರಣ ಮಾಡಬೇಕು ಅಂತಂದ್ರೆ ರಸ್ತೆನ ಎದುರುಗಡೆ ಜಾಗ ಅಕ್ವೈರ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಮಾಡಿ. ಈಗ ಇರ್ತಕ್ಕಂಥ ದರ್ಗನ, ಹಳೆ ದರ್ಗನ ಹೊಡಿಬೇಕಾದಂತ ಅಗತ್ಯ ಏನಿದೆ? ನಾವು ಯಾವುದೇ ದೇವಸ್ಥಾನಗಳು ಹೊಡಿಬೇಕಾದ್ರೆ, ದರ್ಗಾಗಳು ಹೊಡಿಬೇಕಾದ್ರೆ ಅಟ್ಲೀಸ್ಟ್ ಅವ್ರನ್ನ ವಿಶ್ವಾಸಕರ ತಗೋಬೇಕಲ್ಲ. ವಿಶ್ವಾಸಕ್ಕೂ ತಗೊಂಡಿಲ್ಲ. ಅದರಿಂದ ನಾನು ಇದು ನಾನು ಅದೇ ಹೇಳಿದೆ, ಇದು ಹುಬ್ಳಿ ಧಾರವಾಡದ ಮಧ್ಯೆ ಇರ್ತಕ್ಕಂಥದ್ದು. ನಾನು ಒಂದ್ಸಾರಿ ಇನ್ಸ್ಪೆಕ್ಟ್ ಮಾಡಿದ್ದೆ ಹಿಂದೆ, ಬಹಳ ಹಿಂದೆ ಇನ್ಸ್ಪೆಕ್ಟ್ ಮಾಡಿದ್ದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಇನ್ಸ್ಪೆಕ್ಟ್ ಮಾಡಿದ್ದೆ. ಆಗ ನನ್ನ ಬಳಿಯೂ ಬಂದಿತ್ತು, ಈ ದರ್ಗಾ ಹೊಡಿಲೇಬೇಕು ಅಂತ ಅಧಿಕಾರಿಗಳು ಹೇಳಿದ್ರು. ನಾನು ಹೇಳಿದೆ, ದರ್ಗಾ ಹೊಡೆಯಕ್ಕೆ ಹೋಗ್ಬಿಡಿಯಪ್ಪ, ಬೇಕಾದ್ರೆ ರೋಡ್ ಸ್ವಲ್ಪ ನೀವು ಸಾಲದೆ ಹೋದ್ರೆ ಬೇರೆ ಮುಂದ್ಗಡೆ ಅಕ್ವೈರ್ ಮಾಡ್ಕೊಂಡು ಮಾಡ್ಕೊಳ್ಳಿ, ದರ್ಗಾ ಮಾತ್ರ ಮುಟ್ಟಕ್ಕೆ ಹೋಗ್ಬೇಡಿ, ಯಾವ ಗುಡಿನೂ ಕೂಡ ಮುಟ್ಟಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೆ. ಬಟ್ ಇದಕ್ಕಿದ್ದಾರೆ ಇದನ್ನ ಮಾಡಿದ್ರೆ ಹೆಂಗೆ? ಅವ್ರು ಸ್ಟೇ ತಗೊಂಡಿದ್ರು. ಅಷ್ಟೇ ವೆಕೆಟ್ ಆದ ತಕ್ಷಣ ಮಾಡ್ಬೇಕು ಅಂತ ಎಲ್ಲಿದೆ? ಹದಿನಾರನೇ ತಾರೀಕು ಏನೋ ಸ್ಟೇ ವೆಕೆಟ್ ಆಗಿರೋದು, ಹದಿನಾರನೇ ತಾರೀಕು ಸ್ಟೇ ವೆಕೆಟ್ ಆಗಿದೆ. ಇಮಿಡಿಯೇಟ್ ಆಗಿ ಮಾಡ್ಬೇಕು, ಕರೆದು ಮಾತಾಡ್ಬೋದಾಗಿತ್ತು ಅವ್ರ ಜೊತೆನಲ್ಲಿ, ಸಂಬಂಧಪಟ್ಟವ್ರಿಗೆಲ್ಲ ಕರೆದು ಮಾತಾಡಿ ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ಏನಾದ್ರು ಮಾಡ್ಬೇಕಾಗಿತ್ತು. ನೀವು ಕ್ರಮ ತಗೋಬೇಕು ಅನ್ನೋಗಿದ್ರೆ ಇದನ್ನೆಲ್ಲ ಮಾಡಿರತಕ್ಕಂಥದ್ದು ಸರಿ ಇಲ್ಲ. ಈಗಲೂ ಕೂಡ ಅವ್ರ ಜೊತೆ ಕರೆದು ಮಾತಾಡ್ತಕ್ಕಂಥದ್ದು ಒಳ್ಳೇದು. Because ನಿಮ್ ನೀವು ನೀವು ಅಲ್ಲೇ ಅವರೇ, ಹುಬ್ಳಿ ಅವರು, ನೀವು ನಿಮ್ಮ ತಂದೆಯವ್ರ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು ಅದು. ನಿಮ್ಮ ಜನರೇ, ನಿಮ್ ಮತದಾರರಾಗಿದ್ದಂಥವ್ರು ಆ ಭಾಗದಲ್ಲಿದ್ದವರು ಅವರೆಲ್ಲ ನಿಮ್ಮ ಅಲ್ಲ, ಕರ್ನಾಟಕದ ಜನರೇ, ನಮ್ ಜನ್ ನಮ್ ಜನರು, ಅದು ಬೇರೆ ವಿಚಾರ. ಆದ್ರೆ ನೀವು ಆ ಪ್ರದೇಶದಿಂದ ಬರ್ತಕ್ಕಂಥವ್ರು, ಅಲ್ಲಿ ವಾತಾವರಣ ಉದ್ವಿಗ್ನ ವಾತಾವರಣ ನಿರ್ಮಾಣ ಆದ್ರೆ, ಅಶಾಂತಿ ಆದ್ರೆ, ದ್ವೇಷದ ರಾಜಕಾರಣಕ್ಕೆ ಎಡೆ ಮಾಡಿಕೊಟ್ರೆ ಅದು ಕೆಟ್ಟದಾಗ್ತದೆ ಅಲ್ಲಿ. ದಯಮಾಡಿ ಅದನ್ನ ಮಾಡಿಕೂಡ್ದು. ಈಗ ಏನಾದರೂ ಒಂದು ವೇಳೆ ನಿಲ್ಸಿ, ಅದನ್ನ ಅಷ್ಟಕ್ಕೆ ನಿಲ್ಲಿಸಿ ಕರೆದು ಮಾತಾಡಿ ಅವ್ರ ಜೊತೆ ಇಮಿಡಿಯೇಟ್ ಆಗಿ ಕೂಡ್ಲೆ ಕರೆದು ಮಾತಾಡ್ಬೇಕು.